ಭದ್ರಂ ಕರ್ಣೇ ವಿಷ್ಣುಯಾಮ ದೇವಾ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಶ್ರೀರಂಗೈಸ್ತುಷ್ಟವಾಗುಂಸಸ್ತನೋಭಿಃ ವಿಷೇಮದೇವಿ ಸಂವಿದಾಯೋಃ ಸ್ವಸ್ತಿನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿನಃ ಪೂಷಾ ವಿಶ್ವವೇದಾಃ ಸ್ವಸ್ತಿನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿನೋ ಬೃಹಸ್ಪತಿರ್ದದಾತು ದ್ರವಿಣೋದಾ ದ್ರವಿಣೋಸುರಸ್ಯ ದ್ರವಿಣೋಸ್ತೆ ದೀರ್ಘಮಾಯೋಃ ನಮೋ ನಮೋ ವತಿಜಾಯ ಮಾನೋನ್ನಾಂಗೇತ ಋಷದಾಃ ಮೇಂದ್ರಜ್ಞಾಃ ಭಾಗಂ ದೇವೇಭ್ಯೋ ವಿದದಾತ್ಯಾಯಂ ಪ್ರಚಂದ್ರಮಾಃ ಸ್ಥಿರತಿ ದೀರ್ಘಮಾಯೋಃ ಆಪ ಉನ್ನಂತ ಜೀವಸೇ ದೀರ್ಘಾಯುತ್ವಾಯ ವರ್ಚಸೇ ಸ್ವಾ ವೃದಾಖ್ಯ ಧರ್ಮಾಸ್ತೋ ಕರ್ಮ ಸಮೃದ್ಧಿರಸ್ತೋ ಧರ್ಮ ಸಮೃದ್ಧಿರಸ್ತೋ ಇಷ್ಟ ಸಂಪದಸ್ತೋ ಉತ್ತರೋತ್ತರಾಭಿವೃದ್ಧಿರಸ್ತೋ ಹರ ಹರ ಅಭಿವೃದ್ಧಿರಸ್ತೋ ಶುಭೇ ಶೋಭನಾ ಸಂಪದ್ಯಂತ ಗ್ರಾಮದೇವತಾ ಪ್ರಿಯಂತ ಸರ್ವಾಃ ಗೃಹದೇವತಾ ಪ್ರಿಯಂತ ತಥೋ ವೇದೇಶ ನೇರುತ್ಯಾತ ಬ್ರಹ್ಮಾದಿಶ ತಥಾ ಪ್ರಿಯಂತಃ ಶರದಾಣ್. ಇಲ್ಲಿ ಪ್ರೋಕ್ಷಣೆ ಮಾಡಿ ಜೋರಾಗಿ ಹಿಂಗಂತೆ ಹಾಗೆ ಮತ್ತೆ ಹೇಳ್ಕೊಳ್ಳಿ. ಶಿವಾಪಸಂತೋಷ್ಯಾತಾಂ ನೀಕಾನ್ನೇಕಾನ್ಮಚನ್ನ ಶುತ ಅಂಗಾರಕ ಬೃಹಸ್ಪತಿ ಶನೇಶ್ವರ ರಾಹುಕೇತು ಸೋಮಸಹಿತ ಆದಿತ್ಯ ಪ್ರೋಗ ಸರ್ವೇ ಗ್ರಹ ಪ್ರಿಯತಾಂ ಪ್ರಿಯತಾಂ ಭಗವಾನ್ ನಾರಾಯಣಃ ಪ್ರಿಯತಾಂ ಭಗವಾನ್ ಸ್ವಾಮಿ ಮಹಾಸೇನಃ ತತ್ಕಲಶಂ ಪೂರ್ವವನ್ ಏತಾನಿ ಏತಾನಿ ನಕ್ಷತ್ರಾಣಿ ಪುಣ್ಯಾಂ ಪುಣ್ಯಾಂ ಸ್ವಸ್ತಯೇ ಏವ ವಾಮಹೇ ಸೋಮಂ ಸ್ವಸ್ತಿ ಪುನಸ್ಯ ಪುನಃ ಸ್ವಸ್ತಿನೇಂದ್ರಾಬ್ದಶವಾಃ ಸ್ವಸ್ತಿನ ಪೂಷಾ ವಿಶ್ವೇದಾಃ. ಓಂ ಶಾಂತಿ ಶಾಂತಿ ಶೇಷವನಮೇವ ವಾನಃ ಯತ್ರೇಮಹೇ ಪ್ರಸನ್ನೋ ಜೋಶ್ವಾಶನ್ನೋ ಭವತು ಪದೇ ಶಂಚತುಷ್ಪದೇ ಮಾಲ್ತೋ ಶ್ವೇತರ್ಣೇದಿಗೆ ಸ್ಮಾನೋ ಗೋಪಿರಶ್ವೇವಿಂದ ಅಜರಾಃ ಸಂತೋಪಿವ ತಸ್ಮರೇ ಪುಂಡರೀಕಾಕ್ಷಂ ತಪಾಭ್ಯಾಂ ಅಂತರಃ ಶುಚಿಃ ಶುಚಿಃ ಪ್ರಕಟಮಶುಚಿಃ ಭೂರ್ಯಾಮೇಶಂತೆ. ನೀವು ಮುಖ ಮಾಡಿ ಅಂತ ಹೇಳಲಿಲ್ಲ.
ಅಕ್ಕಿ ಮೇಲೆ ಅಕ್ಕಿ ಮೇಲೆ ಅಕ್ಕಿ ಮೇಲೆ ಇಡಬೇಕು.
ಇಲ್ಲಿ ನೋಡಿ, ಇದು ಹೀಗೆ ಮುಖ, ಇದು ಮುಖ, ಆಯ್ತಾ? ಇದು ಅದ್ನಿಡಿ.
ಸರ್ ಗುರುಗಳೇ ಗುರುಗಳೇ ಗುರುಗಳೇ
ದೀಪ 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 ಆಯ್ತು. ಅದಲ್ಲ ಅದಲ್ಲ, ಬರೀ ಬಟ್ಟೆ ಸಮೇತ ಅಮ್ಮನವ್ರನ್ನ ಎತ್ಕೊಳ್ಳಿ ಅಷ್ಟೇ.
ಹೂವು ಬಾಳೆಹಣ್ಣು ಎಲ್ಲ ಕೊಟ್ಬಿಡಿ ಸರ್ ಅಲ್ಲೇ.
ಹೇಳಿ ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತನ್ ನಮಃ ನಮಃ ಪ್ರಕೃತ್ಯೈ ಪ್ರಣತಾಸ್ಮತಾಂ. ಕೊಂಡು ಅನುಗ್ರಹ ಅದರ ಮೇಲೆ ದರ್ಬೆ ಮೇಲೆ ಅದು ಕೂತ್ಕೋಬೇಕು.
ಇನ್ನು ಮುಂದೆ, ಇನ್ನು ಮುಂದೆ. ಹಾ,
ಮಧ್ಯೆ ಕಿಡಿ, ಮಧ್ಯೆ ಕಿಡಿ.
ಕ್ಲೋಸ್ ಮಾಡಿ, ಕಾಣ್ತಾ ಇಲ್ಲ. ಇಲ್ಲ,
ಮುಖ ಮಾಡಿ
ಈ ಕಡೆ ತಿರುಗ, ಈ ಕಡೆ ತಿರುಗ. ಉತ್ತರಕ್ಕೆ ಮುಖ ಮಾಡಿದ್ರೆ ಏನಾಗ್ತದೆ
ಮುಖ ಯಾವುದೇ ಕಣ್ಣು ನಿಮ್ ಕಡೆ ಬರಲಿ ಅಷ್ಟೇ.
ಬಿಡಿ ಸರ್, ಅವ್ನಿಗೆ ಹೇಳಿದ್ರೆ ಅರ್ಥ ಆಯ್ತದೆ.
ಆಯ್ತು, ಗಣೇಶನನ್ನ ಅಲ್ಲಿ ಕೂರಿಸುವಂಥದ್ದು. ಇಲ್ಲಿ ನೀವು ಗೌರಿ ಇಟ್ಟಲ್ಲ, ಗೌರಿ ಒಂಚೂರು ನೋಡ್ಕೊಳ್ಬೇಕು, ಅದು ಟಚ್ ಆಗ್ಬಾರ್ದು. ಆಯ್ತಾ?
ಇಲ್ಲ, ನೀವು ಕೈ ಟಚ್ ಕೊಟ್ಕೊಳ್ಳಿ ಮುಂದೆ.
ಓಂ ನಮಸ್ತೆ ಗಣಪತಯೇ ತ್ವಮೇವ ಪ್ರತ್ಯಕ್ಷಂ ತತ್ವಮಸಿ ತ್ವಮೇವ ಕೇವಲಂ ಕರ್ತಾಸಿ ತ್ವಮೇವ ಕೇವಲಂ ಕರ್ತಾಸಿ ತ್ವಮೇವ ಸರ್ವಂ ಜಗತ್
ಲೋಕೇಶ್ ಸರ್, ನೀವು ಕೈ ಟಚ್ ಕೊಟ್ಕೊಳ್ಳಿ, ಕೈ ಹಿಂಗ್ ಟಚ್ ಕೊಟ್ಕೊಳ್ಳಿ.
ಅವವಕ್ತಾರಂ ಅವವಕ್ತಾರಂ.
ರೈಟ್ ಕೂರಿಸ್ಬೇಡಿ ಸ್ವಲ್ಪ.
ನೇರ ಇದೆ, ನನ್ನ ಕಡೆ ತಿರುಗಿಸಿ. ಜಾಸ್ತಿ ಆಯ್ತು, ಜಾಸ್ತಿ ಆಯ್ತು, ಜಾಸ್ತಿ ಆಯ್ತು.
ಯಾವ ದಿಕ್ಕಿಗೆ ಸ್ವಾಮಿ?
ಈಶಾನ್ಯಕ್ಕೆ ಈಶಾನ್ಯಕ್ಕೆ ಕೂತ್ಕೊಳ್ಳಿ.
ಈಶಾನ್ಯ.
ಸುನೀತೆ ದೇವರ ಹಿಂಭಾಗ ಬೆನ್ನನ್ನು ಮುಟ್ಟಿ. ನೀವು ಈ ಕಡೆ ಬನ್ನಿ ಸರ್. ನಮಃ. ಉತ್ತರ ದ್ವಾರೆ ದ್ವಾರಶೇ ನಮಃ. ಇಬ್ಬರು ಪಾದ ಮುಟ್ಟಿ. ಉತ್ತರ ದ್ವಾರೆ ದ್ವಾರಶೇ ನಮಃ. ಮೂಷಿಕವಾಹನಾಯ ನಮಃ. ನಂದೀಶ್ವರಾಯ ನಮಃ. ಮಧ್ಯೆ ಕಣ್ಣು ಮುಚ್ಕೊಳ್ಳಿ. ವರಸಿದ್ಧಿ ವಿನಾಯಕ ಸ್ವಾಮಿ.
ದೀಪ ಹಚ್ಚಿ ಈ ಕಡೆ.
ದೂಪೋऽಯಂ ಪ್ರಯಚ್ಛತಾಂ ನಿರ್ಧೂಪಮಾಘ್ರಾಪಯಾಮಿ. ದಶಾಂಗುಲಮೃದ್ಗಂ ಧೂಪಂ ಶತಂ ಚ ಕಪಿಲಾಶ್ರಿತಸಂಯುಕ್ತಂ ಧೂಪೋऽಯಂ ಪ್ರಯಚ್ಛತಾಂ ನಿರ್ಧೂಪಮಾಘ್ರಾಪಯಾಮಿ. ದೇವತಾನಾಂ ಚತುರಕ್ಷೇಣಾಮ
ನಮ್ಮ ಮೈಸೂರು ವಕೀಲರ ಸಂಘದಲ್ಲಿ ಇಂದಿನಿಂದ ಒಂದು ಭವ್ಯ ಪರಂಪರೆ ನಡೆದು ಬಂದಿದೆ. ಅದೇ ರೀತಿ ನಮ್ಮ ವಕೀಲರ ಸಂಘದ ಎಲ್ಲ ವಕೀಲ ಸದಸ್ಯರ ಅಪೇಕ್ಷೆಯ ಮೇರೆಗೆ ಈ ದಿನ ಗಣೇಶ ಚತುರ್ಥಿಯ ಪ್ರಯುಕ್ತ ನಮ್ಮ ಮೈಸೂರು ವಕೀಲರ ಸಂಘದಲ್ಲಿ ಗಣಪತಿ ಪ್ರತಿಷ್ಠಾಪನೆ ಮತ್ತು ಗೌರಿ ಪ್ರತಿಷ್ಠಾಪನೆಯನ್ನು ನೆರವೇರಿಸಿದ್ದೀವಿ. ಈ ಗಣಪತಿ ಪ್ರತಿಷ್ಠಾಪನೆ ಆದ ನಂತರ ಸತತ ಏಳು ದಿನಗಳ ಕಾಲ ಗಣಪತಿ ಪ್ರತಿಷ್ಠಾಪನೆ ಇಲ್ಲಿರುತ್ತೆ.
ಗಣಪತಿ ವಿಗ್ರಹ, ಆಮೇಲೆ ಗೌರಿ ವಿಗ್ರಹ ನಾಳೆಯಿಂದ ನಮ್ಮ ವಕೀಲ ಬಾಂಧವರೆಲ್ಲ ಬಂದು ಇವ ಪೂಜೆ ಮಾಡ್ಬೋದು. ಇವತ್ತು ಗಣೇಶ ಚತುರ್ಥಿ ಪ್ರಯುಕ್ತ ಸಾಕಷ್ಟು ವಕೀಲರು ಬಂದಿಲ್ಲ. ನಾಳೆಯಿಂದ ವಕೀಲರೆಲ್ಲ ಇಲ್ಲಿ ಬಂದು ಭಾಗವಹಿಸ್ತಾರೆ. ಏಳು ದಿನಗಳ ಕಾಲ ಸಹ ಪ್ರಸಾದ ಯುನಿ ವಿನಿಯೋಗ ಇರುತ್ತೆ. ಪ್ರಸಾದ ವಿನಿಯೋಗ ವಕ್ ಕೇವಲ ವಕೀಲರಿಗೆ ಮಾತ್ರ ಸೀಮಿತವಾಗಿರೋದಿಲ್ಲ. ಎಲ್ಲ ಸಾರ್ವಜನಿಕರಿಗೆ, ವಕೀಲ ಬಂಧುಗಳಿಗೆ, ನ್ಯಾಯಾಂಗ ಸಿಬ್ಬಂದಿಗೆ, ಈ ಪೊಲೀಸ್ ಸಿಬ್ಬಂದಿಗೆ ಇಲ್ಲಿ ಪ್ರವೇಶ ಇರುತ್ತೆ. ಅವ್ರು ಬಂದು ಪ್ರಸಾದ ಸ್ವೀಕರಿಸ್ಬೋದು. ಗಣೇಶ ನಮ್ಮ ವಕೀಲರೆಲ್ಲರಿಗೂ ಸನ್ಮಂಗಳವನ್ನುಂಟು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾ ನಾವು ಗಣೇಶನ್ನ ಇವತ್ತು ಪೂಜಿಸಿದ್ದೀವಿ.
ಮೊದಲಿಗೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಂದಿನಂತೆ ನಮ್ಮ ಮೈಸೂರು ವಕೀಲ ವಕೀಲರ ಸಂಘದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಇಂದು ಗಣಪತಿ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಇದು ಈ ನಮ್ಮ ಅಧ್ಯಕ್ಷರು ಹೇಳಿದ ರೀತಿಯಾಗಿ ಏಳರಿಂದ ಒಂಬತ್ತು ದಿವಸ ನಾವು ಗಣಪತಿಯನ್ನು ಇಲ್ಲಿ ಕೂರಿಸಿರ್ತೀವಿ. ಪ್ರತಿ ಮಧ್ಯಾಹ್ನ ನಾವು ಪ್ರಸಾದ ವಿನಿಯೋಗ ಮಾಡ್ತೀವಿ. ಆ ಪ್ರಸಾದಕ್ಕೆ ನಮ್ಮ ವಕೀಲ ಸಂಘದ ಹಲವಾರು ವಕೀಲರುಗಳು ಸೇವಾರ್ಥವನ್ನು ನೀಡ್ತಾರೆ. ಜೊತೆಗೆ ಇಲ್ಲಿ ನಮ್ಮ ಅಧ್ಯಕ್ಷ ಹೇಳಿದಂತೆ ಹಲವಾರು ಎರಡರಿಂದ ಮೂರು ಸಾವಿರ ಜನ ವಕೀಲರುಗಳು ಪ್ರತಿ ದಿವಸ ಪ್ರಸಾದ ತಗೊಳ್ತಾರೆ. ಗಣಪತಿ ಹಾಗೂ ಗೌರಮ್ಮ ಎಲ್ಲರಿಗೂ ಸಕಲ ವಿಘ್ನಗಳನ್ನು ಪರಿಹರಿಸಿ ಒಳ್ಳೇದು ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀವಿ. ಜೊತೆಗೆ ಜುಡಿಷಿಯಲ್ ಆಫೀಸರ್ಸು ಮತ್ತು ನ್ಯಾಯಾಂಗ ಸಿಬ್ಬಂದಿ, ಪೊಲೀಸ್ ಆಫೀಸರ್ಸು, ಪೊಲೀಸು ಸಿಬ್ಬಂದಿ ಇಲ್ಲಿ ಮೈಸೂರಿಗೆ ಬರುವಂಥವ್ರು ಸಹ ಪ್ರಸಾದವನ್ನು ಸ್ವೀಕರಿಸ್ತಾರೆ. ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದದಿಂದ ಇವತ್ತು ಗಣಪತಿ ಪ್ರತಿಷ್ಠಾಪನೆ ವಿಜೃಂಭಣೆಯಿಂದ ಸಾಗಿದೆ. ಮುಂದೆನೂ ಸಹ ಪೂಜೆನೂ ಸಾಗುತ್ತದೆ ಅಂತ ಭಾವಿಸ್ತಾ ಎಲ್ಲರಿಗೂ ಮತ್ತೊಮ್ಮೆ ಗಣೇಶ ಚತುರ್ಥಿಯ ಶುಭಾಶಯಗಳನ್ನ ಕೋರ್ತೇನೆ.
ಎಂ ವಿ ಚಂದ್ರಶೇಖರ್, ಉಪಾಧ್ಯಕ್ಷರು, ಮೈಸೂರು ವಕೀಲರ ಸಂಘ, ಮೈಸೂರು. ಎಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳನ್ನ ಹೇಳ್ತಾ ಇದ್ದೀವಿ. ಜೊತೆಗೆ ಏನು ಅಂತಂದರೆ, ಈಗ ನಮ್ಮ ವಕೀಲರ ಸಂಘದಲ್ಲಿ ಗಣಪತಿ ಪ್ರತಿಷ್ಠಾಪನೆ ಮಾಡೋದು ಹಲವಾರು ವರ್ಷಗಳಿಂದ ಬಂದಿದೆ. ನಮ್ಮ ಅಧ್ಯಕ್ಷರು, ಸೆಕ್ರೆಟರಿ ಅವರು ಹೇಳಿದಾಗೆ ಎಲ್ಲರೂ ಸಹ ಇದಕ್ಕೆ ಸಹಮತ ವ್ಯಕ್ತಪಡಿಸ್ತಾರೆ. ಮತ್ತು ಇಲ್ಲಿ ಯಾವುದೇ ರೀತಿಯಾದ ಅನ್ನ ಸಂತರ್ಪಣೆ ನಿಲ್ಲೋದಿಲ್ಲ. ಯಾಕೆಂದರೆ ಮಧ್ಯಾಹ್ನ ಟೈಮು ಅದು ಯಾವ ಎಷ್ಟು ದಿನದ ತನಕ ಇರ್ತದೆ ಅಲ್ಲಿ ತನಕನೂ ಸಹ ಅನ್ನ ಸಂತರ್ಪಣೆ ಇದ್ದೇ ಇರ್ತದೆ. ಹಾಗಾಗಿ ಸರ್ವ ಶ್ರೇಷ್ಠನಾದಂಥ ಗಣಪತಿಗೆ ಮೊದಲನೇ ಪೂಜೆ ಅಂತ ಅಂತ ಏನು ವಾಡಿಕೆ ಇದೆಯೋ ಅದನ್ನು ನಾವು ಮ ಈಗ ಮಾಡಿದ್ವಿ. ಹಬ್ಬ ಗಣಪತಿ ಹಬ್ಬದ ದಿನ ಮಾಡಿದ್ದೀವಿ. ಇದು ಮುಂದುವರೆದು ಎಲ್ಲ ಜನ ಜನರಿಗೂ ಸಹ ಒಳ್ಳೆಯದಾಗಲಿ ಅಂತ ಅಂತೇಳಿ ನಾನು ಆಶಿಸ್ತೀನಿ.